ಇಡೀ ದೇಶದಾದ್ಯಂತ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಹಲವು ದಶಕಗಳ ಹಿಂದೆ ಭಾರತೀಯರೆಂದರೆ ಮೂರನೇ ದರ್ಜೆ ವ್ಯಕ್ತಿಗಳೆಂಬ ಪಾಶ್ಚಿಮಾತ್ಯರ ನಿಕೃಷ್ಟ ಮನೋಭಾವವನ್ನು ಮೆಟ್ಟಿ ನಿಂತು ಇಡೀ ಜಗತ್ತೇ ಭಾರತವನ್ನು ನಿಬ್ಬೆರಗಾಗಿ ನೋಡುವಂತೆ ಮಾಡಿದವರು ಇವರು. ಇಂದು ಇಡೀ ಜಗತ್ತನ್ನೇ ತನ್ನ ಅಂಗೈಯಲ್ಲಿ ಕುಣಿಸುತ್ತಿರುವ ಸಾಮಾಜಿಕ ಜಾಲತಾಣ ಫೇಸ್ಬುಕ್ನ ಅಸ್ತಿತ್ವಕ್ಕೆ ಕಾರಣವಾಗಿರುವುದು ಶ್ರೀನಿವಾಸ ramanujan ರವರ ಗಣಿತ ಸೂತ್ರಗಳು. ಹಾಗಾಗಿ ನಾನು ಸದಾ ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂಬುದನ್ನು ಸ್ವತಃ ಫೇಸ್ಬುಕ್ನ ಸಂಸ್ಥಾಪಕರಾದ ಮಾರ್ಕ್ ಜುಕರ್ಬರ್ಗ್ ರವರೇ ಹೇಳಿಕೊಂಡಿದ್ದಾರೆ. ಇದು ಭಾರತೀಯತೆಗೆ ಸಂದ ಗೌರವ. ದೀಪದ ಕೆಳಗೆ ಕತ್ತಲು ಎಂಬಂತೆ ನಮ್ಮೊಂದಿಗೆ ಇರುವ ಸಾಧಕರನ್ನು ನಾವೇ ಗುರುತಿಸಲಾರದೆ ದೂರದ ಬೆಟ್ಟದ ಕಡೆಗೆ ನಮ್ಮ ದೃಷ್ಟಿಕೋನವಿರುತ್ತದೆ. ಇತರರು ಗುರುತಿಸಿದಾಗ ಮಾತ್ರವೇ ಎಚ್ಚೆತ್ತುಕೊಳ್ಳುವ ನಮ್ಮ ಪ್ರವೃತ್ತಿಯಿಂದಾಗಿ ಹಲವು ಪ್ರತಿಭೆಗಳು ಇಂದು ತೆರೆಯ ಮರೆಗೆ ಸಂದಿವೆ ಎನ್ನುವುದು ವಿಷಾದಕರ ಸಂಗತಿ. ತಾನು ಬದುಕಿದ ಕೇವಲ ಮೂವತ್ತೆರಡು ವರ್ಷದ ಅಲ್ಪ ಆಯಸ್ಸಿನಲ್ಲಿ ಶ್ರೀನಿವಾಸ ramanujan ರವರ ಸಾಧನೆ ಅಗಾಧ. ಜಾಗತಿಕ ವಲಯದಲ್ಲಿ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳು ramanujan ರವರ ಸೂತ್ರ ಸಿದ್ಧಾಂತಗಳ ಅಧ್ಯಯನ ನಡೆಸುತ್ತಿವೆ. ಅದರ ಆಧಾರದ ಮೇಲೆ ಅನೇಕ ಅನ್ವೇಷಣೆಗಳು ನಡೀತಿವೆ. ಅವರ ಪ್ರಮೇಯಗಳು ಇವತ್ತಿಗೂ ಕಂಪ್ಯೂಟರ್ ಸೈನ್ಸ್, ಭೌತಶಾಸ್ತ್ರ, ಕ್ಯಾನ್ಸರ್ ಸಂಶೋಧನೆ, ಬ್ಲ್ಯಾಕ್ ಹೋಲ್ ಸಂಶೋಧನೆ, ಪಾಲಿಮರ್ ಕೆಮಿಸ್ಟ್ರಿಯಲ್ಲಿನ ಸಂಶೋಧನೆಗಳಲ್ಲಿ ಪರಿಹಾರ ಕಂಡುಹಿಡಿಯಲು ಸಹಕಾರಿಯಾಗುತ್ತಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಸ್ಟ್ರಿಂಗ್ ಥಿಯರಿಗಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು ಡೇವಿಡ್ ಗ್ರಾಸ್. ಈ ಸ್ಟ್ರಿಂಗ್ ಥಿಯರಿಗೆ ಉಪಯೋಗವಾಗುವ ಸಮೀಕರಣವನ್ನು ramanujan ರವರು ಈ ಮೊದಲೇ ತಿಳಿಸಿಕೊಟ್ಟಿದ್ದು ramanujan ರವರ ಬೌದ್ಧಿಕ ಪ್ರೌಢಿಮೆಗೆ ಸಾಕ್ಷಿ. ಇವತ್ತಿಗೂ ramanujan ರವರ ಸೂತ್ರಗಳನ್ನು ಉಪಯೋಗಿಸದೆ ಸ್ಟ್ರಿಂಗ್ ಥಿಯರಿಯನ್ನು ಅರ್ಥೈಸಿಕೊಳ್ಳುವುದು ಕಷ್ಟ ಸಾಧ್ಯ. ಕನಿಷ್ಠ ವ್ಯವಸ್ಥೆ ಕೂಡ ಇಲ್ಲದ ಆ ಕಾಲಘಟ್ಟದಲ್ಲಿ ಬಡತನ ಶ್ರೀನಿವಾಸ ರವರ ಸಾಧನೆಗೆ ಎಂದಿಗೂ ಅಡ್ಡಿಯಾಗಲಿಲ್ಲ. ಯಾವುದೇ ಔಪಚಾರಿಕ ಪದವಿ ಪಡೆಯದೆ ತನ್ನ ಬೌದ್ಧಿಕ ಮಟ್ಟಕ್ಕೆ ಹೊಳೆದಂತೆ ಗಣಿತದ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದವರು. ಅವರು ಕಂಡುಹಿಡಿದ ಹೊಸ ಹೊಸ ಸಮೀಕರಣಗಳು, ಪ್ರಮೇಯಗಳು, ಸೂತ್ರಗಳೆಲ್ಲವನ್ನೂ ಲಿಖಿತ ರೂಪದಲ್ಲಿ ದಾಖಲಿಸಿದ್ದಿದ್ದರೆ ಗಣಿತ ಪ್ರಪಂಚ ಇನ್ನೂ ಶ್ರೀಮಂತವಾಗಿರುತ್ತಿತ್ತು. ಶ್ರೀನಿವಾಸ ramanujan ರವರು ಸಾವಿರದ ಎಂಟುನೂರ ಎಂಬತ್ತೇಳರ ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳುನಾಡಿನ ಈರೋಡಿನಲ್ಲಿ ಜನಿಸಿದರು. ramanujan ರವರ ತಂದೆ ಬಟ್ಟೆ ಅಂಗಡಿಯಲ್ಲಿ ಒಬ್ಬ ಗುಮಾಸ್ತರು, ತಾಯಿ ಅಪಾರ ದೈವಭಕ್ತಿಯುಳ್ಳವಳು. ಈರೋಡಿನ ಮುನ್ಸಿಫ್ ಕೋರ್ಟ್ನ ಮುಖ್ಯ ನ್ಯಾಯಾಧಿಕಾರಿಯ ಮಗಳು. ಮದುವೆಯಾಗಿ ಬಹುಕಾಲದವರೆಗೂ ಮಕ್ಕಳಾಗದೇ ಇದ್ದ ಈ ದಂಪತಿಗೆ ನಾಮಕ್ಕಲ್ ಶ್ರೀ ಕ್ಷೇತ್ರದ ಆರಾಧ್ಯ ದೇವತೆ ನಾಮಗಿರಿ ದೇವಿಯ ಅನುಗ್ರಹದಿಂದ ಮುದ್ದು ಕಂದನ ಜನನವಾಯಿತು. ತಾಯಿಯಿಂದ ದೇವರ ನಾಮ ಮತ್ತು ಭಕ್ತಿಗೀತೆಗಳನ್ನು ಕಲಿತ ramanujan ರವರು ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ತಳೆದರು.
ವೇದ, ಉಪನಿಷತ್, ತಿರುಕುರಳ್ ಮುಂತಾದ ಶಾಸ್ತ್ರಗ್ರಂಥಗಳಿಂದ ಜ್ಞಾನ ಭಂಡಾರವನ್ನು ಹೆಚ್ಚಿಸಿಕೊಂಡರು. ಬಾಲ್ಯದಲ್ಲಿ ರಾಮಾನುಜನ್ನರು ಶಾಂತ ಮತ್ತು ಆಲೋಚನಾಯುಕ್ತ ಸ್ವಭಾವದವರಾಗಿದ್ದರು. ತನ್ನ ಓರಗೆಯವರೊಡನೆ ಹೆಚ್ಚು ಒಡನಾಟ ಬೆಳೆಸಿಕೊಂಡಿರಲಿಲ್ಲ. ಧ್ಯಾನಾಸಕ್ತರಾದ ಅವರಿಗೆ ಏಕಾಂತ ಪ್ರಿಯವಾಗಿತ್ತು. ಐದನೇ ವಯಸ್ಸಿಗೆ ಅವರನ್ನು ಕುಂಭಕೋಣಂನ ಸ್ಥಳೀಯ ಪ್ರಾಥಮಿಕ ಶಾಲೆಗೆ ಸೇರಿಸಿದರು. ಅಲ್ಲಿ ಅವರಿಗೆ ತಮಿಳು ಅಕ್ಷರಮಾಲೆ ಮತ್ತು ಸರಳ ಅಂಕಗಣಿತವನ್ನು ಕಲಿಸಲಾಯಿತು. ಅವರು ಆಗಾಗ ನಕ್ಷತ್ರಗಳನ್ನು ಕುತೂಹಲದಿಂದ ದಿಟ್ಟಿಸಿ ನೋಡುತ್ತಿದ್ದರು ಮತ್ತು ಗುರುಗಳೊಡನೆ ಅವುಗಳ ದೂರ ಮತ್ತು ಗಾತ್ರಗಳನ್ನು ಕುರಿತು ಗಹನವಾದ ಪ್ರಶ್ನೆಗಳನ್ನು ಕೇಳುವ ಅಭ್ಯಾಸವಿತ್ತು. ಹುಡುಗರಿಗೆಲ್ಲ ತಮ್ಮ ಸಹಪಾಠಿಯ ಈ ವಿಲಕ್ಷಣ ಪ್ರತಿಭೆಯನ್ನ ಕಂಡು ಆಶ್ಚರ್ಯವಾಗ್ತಾ ಇತ್ತು. ತಮಗೆ ಅಸಾಧ್ಯವಾದ ಸಮಸ್ಯೆಗಳನ್ನ ಪರಿಹರಿಸಲು ರಾಮಾನುಜನರಿಗೆ ಒಪ್ಪಿಸುತ್ತಿದ್ದರು. ತಮಗಿಂತ ಹಿರಿಯ ತರಗತಿಯಲ್ಲಿದ್ದವರ ಗಣಿತ ಪುಸ್ತಕಗಳನ್ನ ಕೇಳಿ ಪಡೆದು ಓದುವ ಅಭ್ಯಾಸವಿತ್ತು. ರಾಮಾನುಜನ್ರವರು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಕುಂಭಕೋಣಂನ ಟೌನ್ ಹೈಸ್ಕೂಲನ್ನ ಸೇರಿದರು. ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣರಾದುದರ ಪ್ರತಿಫಲವಾಗಿ ಮುಂದಿನ ತರಗತಿಗೆ ಅವರಿಗೆ ಅರ್ಧ ಶುಲ್ಕ ರಿಯಾಯಿತಿ ದೊರೆಯಿತು. ಶಾಲೆಯಲ್ಲಿ ಸಾವಿರದ ಐನೂರು ವಿದ್ಯಾರ್ಥಿಗಳು, ಮೂವತ್ತು ಉಪಾಧ್ಯಾಯರಿದ್ದರು. ಮುಖ್ಯೋಪಾಧ್ಯಾಯರು ವೇಳಾಪಟ್ಟಿಯನ್ನು ಸಿದ್ಧಪಡಿಸುವ ಕ್ಲಿಷ್ಟ ಜವಾಬ್ದಾರಿಯನ್ನು ಹಿರಿಯ ಗಣಿತ ಅಧ್ಯಾಪಕ ಶ್ರೀ ಗಣಪತಿ ಸುಬ್ಬಯ್ಯರವರಿಗೆ ವಹಿಸಿದ್ದರು. ಆದರೆ ಎಲ್ಲ ಅಧ್ಯಾಪಕರು ಕಾರ್ಯನಿರತರಾಗಿ ಇರುವಂತೆ ಮತ್ತು ಎಲ್ಲರೂ ಒಪ್ಪುವಂತ ವೇಳಾಪಟ್ಟಿ ತಯಾರಿಸುವುದು ಕಷ್ಟ ಸಾಧ್ಯವಾಗಿತ್ತು. ರಾಮಾನುಜನರ ವಿಶೇಷ ಯೋಗ್ಯತೆಗಳ ಅರಿವಿದ್ದ ಶ್ರೀ ಸುಬ್ಬಯ್ಯರವರು ಈ ಕ್ಲಿಷ್ಟ ಕಾರ್ಯವನ್ನು ರಾಮಾನುಜನ್ರವರಿಗೆ ಒಪ್ಪಿಸಿದರು. ಈ ಜವಾಬ್ದಾರಿಯನ್ನು ಅತಿ ಕಡಿಮೆ ಸಮಯದಲ್ಲಿ ಸುಲಭವಾಗಿ ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದದ್ದು ಅವರ ಹಿರಿಮೆಗೆ ಸಾಕ್ಷಿಯಾಗಿತ್ತು. ಹತ್ತರ ಕಿಶೋರ ವಯಸ್ಸಿನ ಗಡಿದಾಟುವಷ್ಟರಲ್ಲಿ ಅವರು ಅಸಾಧಾರಣ ಗಣಿತೀಯ ವಿಜ್ಞಾನ ಸಾಮರ್ಥ್ಯವನ್ನು ಪಡೆದ ಅಪರೂಪದ ಬಾಲಕರೆನಿಸಿಕೊಂಡಿದ್ದರು. ಈ ದಿನಗಳಲ್ಲಿ ಅವರ ಕೈಗೆ ದೊರೆತ ಒಂದು ಪುಸ್ತಕ ಅವರ ಸುಪ್ತ ಪ್ರತಿಭೆ ಹೊರಹೊಮ್ಮಲು ಕಾರಣವಾಯಿತು. ಅದೇ ಜಾರ್ಜ್ ಶೂ ಬ್ರಿಡ್ಜ್ ಕಾರ್ ರವರು ಬರೆದ A Synopsis of Elementary Result in Pure and Applied Mathematics. Professor G H ಹಾರ್ಡಿಯವರ ಮಾತುಗಳಲ್ಲಿ ಹೇಳುವುದಾದರೆ, ಈ ಪುಸ್ತಕ ಯಾವುದೇ ದೃಷ್ಟಿಯಿಂದ ಮಹತ್ವಪೂರ್ಣವಲ್ಲ, ಆದರೆ ramanujan ಅದನ್ನ ಪ್ರಸಿದ್ಧವಾಗಿಸಿದ್ದಾರೆ ಎಂದಿದ್ದಾರೆ. ತರ್ಕಬದ್ಧವಾದ ವಿವರಣೆಗಳಿಲ್ಲದ ಆ ಪುಸ್ತಕ, ಅದರಲ್ಲಿನ ಲೆಕ್ಕಗಳಿಗೆ ಲಾಜಿಕ್ ಹುಡುಕಲು ಹೊರಟವರು ramanujan ಗಣಿತದ ಒಳಗೆ ಮುಳುಗಿ ಕಳೆದು ಹೋದರು. ತಪಸ್ಸಿನಂತೆ ಗಣಿತದಲ್ಲಿ ಮುಳುಗಿದ ramanujan ಕಾಲೇಜಿನಲ್ಲಿ ಗಣಿತವನ್ನು ಬಿಟ್ಟು ಕೆಲವು ವಿಷಯಗಳಲ್ಲಿ ಅನುತ್ತೀರ್ಣರಾದರು. ಇದರಿಂದಾಗಿ ವಿದ್ಯಾರ್ಥಿ ವೇತನವನ್ನು ಕಳೆದುಕೊಂಡರು. ಕಾಲೇಜು ವ್ಯಾಸಂಗ ಅರ್ಧಕ್ಕೆ ನಿಂತಿತು. ಆದರೆ ಆ ಅದ್ಭುತ ಬುದ್ಧಿಶಾಲಿ ತನ್ನ ಗಣಿತ ಸತ್ಯಾನ್ವೇಷಣೆಯಲ್ಲಿ ಮತ್ತಷ್ಟು ತೊಡಗಿಸಿಕೊಂಡರು.
ತಾವು ಕಂಡುಹಿಡಿದ ಪ್ರತಿ ಫಲಿತಾಂಶವನ್ನು ಅವರು ಟಿಪ್ಪಣಿ ಪುಸ್ತಕಗಳಲ್ಲಿ ಬರೆದಿಡುತ್ತಿದ್ದರು. ಅದಕ್ಕೆ ವಿವರಣೆ ಇರುತ್ತಿರಲಿಲ್ಲ. ಇಂದು ಇವು ಹಲವು ಸಂಶೋಧನಾಕಾರರನ್ನು ಅವರವರ ಕ್ಷೇತ್ರಗಳಲ್ಲಿ ಉತ್ತೇಜಿಸಿವೆ. ಹಲವು ಪ್ರಮೇಯಗಳ ಸಾಧನೆಯನ್ನು ಇನ್ನೂ ಕೊಡಬೇಕಾಗಿವೆ. ಶೈಕ್ಷಣಿಕ ಪ್ರಗತಿಯಲ್ಲಿ ಹಿನ್ನಡೆ ಕಂಡ ರಾಮಾನುಜನ್ರವರ ಗಮನ ಬೇರೆ ಕಡೆ ಹರಿಯುವಂತೆ ಮಾಡಿ ಜೀವನದ ದಾರಿ ಬದಲಿಸಲು ಹೆತ್ತವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಒಂಬತ್ತನೇ ವರ್ಷದ ಜಾನಕಿ ದೇವಿಯೊಂದಿಗೆ ವಿವಾಹ ಕಾರ್ಯ ನೆರವೇರಿಸುತ್ತಾರೆ. ಮದುವೆ ಒಂದು ಬದಲಾವಣೆಯನ್ನಂತೂ ತಂದಿತು. ಇನ್ನು ಮುಂದೆ ತಾನು ಹೆತ್ತವರಿಗೆ ಹೊರೆಯಾಗಬಾರದೆಂದು ಯೋಚಿಸಿ ತನ್ನ ಜೀವನಾಂಶವನ್ನು ತಾನೇ ಗಳಿಸಬೇಕೆಂದು ನಿರ್ಧರಿಸಿದರು. ಸತತ ಪ್ರಯತ್ನದ ಫಲವಾಗಿ ಪ್ರೊಫೆಸರ್ ರಾಮಸ್ವಾಮಿ ಅಯ್ಯರ್ ರವರ ಸಹಕಾರದಿಂದ ಮದ್ರಾಸ್ ಪೋರ್ಟ್ ಟ್ರಸ್ಟ್ನಲ್ಲಿ ಗುಮಾಸ್ತರಾಗಿ ಸೇರಿದರು. ಈಗ ಅವರು ಕುಟುಂಬದ ಹೊರೆ ತಾನೇ ಹೊರಬಲ್ಲವರಾಗಿದ್ದರು ಮತ್ತು ತನ್ನ ಗಣಿತೀಯ ಕೆಲಸವನ್ನು ಯಾವುದೇ ಚಿಂತೆ ಅಥವಾ ಕೊರತೆ ಇಲ್ಲದೆ ಮುಂದುವರಿಸುತ್ತಾರೆ. ಅವರ ಒಂದು ಪ್ರಬಂಧ Journal of the Indian Mathematical ಸೊಸೈಟಿಯ ನಿಯತಕಾಲಿಕೆಯಲ್ಲಿ ಪ್ರಕಟವಾಯಿತು. Professor P V Seshu Iyer ಅವರಂತಹ ಹಿರಿಯರು ಮತ್ತು ಹಿತಚಿಂತಕರು ಟ್ರಿನಿಟಿ ಕಾಲೇಜ್ನ ಫೆಲೋ ಆಗಿದ್ದ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಅವರಿಗೆ ರಾಮಾನುಜನ್ರವರ ಗಣಿತೀಯ ಶೋಧನೆಗಳ ಬಗೆಗೆ ತಿಳಿಸಬೇಕೆಂಬ ಹಂಬಲ ಇದ್ದಿತು. ರಾಮಾನುಜನ್ರವರ ಮನವೊಲಿಸಿ ಹಾರ್ಡಿಯವರಿಗೆ ಪತ್ರ ಬರೆಯಲು ತಿಳಿಸಿದರು. ಅವರ ಆದೇಶದ ಮೇರೆಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ರಾಮಾನುಜನ್ರವರ ಪ್ರಥಮ ಪತ್ರ ಪ್ರೊಫೆಸರ್ ಹಾರ್ಡಿ ಅವರಿಗೆ ತಲುಪಿತು. ನಾಸ್ತಿಕವಾದಿ, ಕ್ರಿಕೆಟ್ ಪ್ರೇಮಿ, ಹಠವಾದಿ ಪ್ರೊಫೆಸರ್ ಹಾರ್ಡಿಯವರು ರಾಮಾನುಜನ್ರವರು ಪತ್ರದ ಜೊತೆಗೆ ಕಳುಹಿಸಿದ ಗಣಿತದ ಸೂತ್ರಗಳನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ಅವರ ಪ್ರತಿ ಪತ್ರದ ಜೊತೆಗೆ ಕಳುಹಿಸುತ್ತಿದ್ದ ಗಣಿತ ಪ್ರಮೇಯಗಳನ್ನು ಬಿಡಿಸಲು ಉತ್ಸುಕರಾಗುತ್ತಿದ್ದರು. ಅವರಿಗೆ ಶಾಸ್ತ್ರೀಯಬದ್ಧ ಗಣಿತ ಕಲಿಕೆಯ ಅವಶ್ಯಕತೆಯನ್ನು ಮನಗಂಡ ಹಾರ್ಡಿಯವರು ರಾಮಾನುಜನ್ರವರನ್ನು ಕೇಂಬ್ರಿಡ್ಜ್ಗೆ ಕರೆಸಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ಮದ್ರಾಸ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ವೇತನ ದೊರೆಯುವಂತೆ ಮಾಡುವಲ್ಲಿ ಸಫಲರಾದ ಪ್ರೊಫೆಸರ್ ಹಾರ್ಡಿಯವರು ರಾಮಾನುಜನ್ರವರನ್ನು ಇಂಗ್ಲೆಂಡಿಗೆ ಕರೆಸಿಕೊಳ್ಳುವಲ್ಲಿ ಸಫಲರಾಗುತ್ತಾರೆ. ಹವಾಮಾನದ ಹೊಂದಾಣಿಕೆ, ಆಹಾರ ಕ್ರಮದಲ್ಲಿ ವ್ಯತ್ಯಾಸ, ವಿಶ್ವ ಮಹಾಯುದ್ಧದ ಆತಂಕದ ಛಾಯೆ ಇವೆಲ್ಲದರ ನಡುವೆಯೇ ಸುಮಾರು ಐದು ವರ್ಷಗಳ ನಿರಂತರ ಪರಿಶ್ರಮ, ಅಧ್ಯಯನ ರಾಮಾನುಜನ್ರವರನ್ನು ಉನ್ನತ ಹಂತಕ್ಕೆ ಕೊಂಡೊಯ್ದಿತ್ತು. ರಾಮಾನುಜನ್ರವರ ಕಾರ್ಯವಿಧಾನ ಸ್ವಂತಿಕೆಯಿಂದ ಕೂಡಿದ್ದು ಅವರ ಸಲಕರಣೆಗಳು ಸಂಪೂರ್ಣವಾಗಿ ಅವರದ್ದೇ ಆಗಿದ್ದವು. ಇಂಗ್ಲೆಂಡ್ನಲ್ಲಿ ಅವರಿದ್ದ ಐದು ವರ್ಷಗಳಲ್ಲಿ ಅವರ ಇಪ್ಪತ್ತೊಂದು ಪ್ರಬಂಧಗಳು ಯುರೋಪಿನ ವಿವಿಧ ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡವು. ಬ್ರಿಟನ್ ಮತ್ತು ಅಂದಿನ ಬ್ರಿಟಿಷ್ ಸಾಮ್ರಾಜ್ಯದ ವಿಜ್ಞಾನ ಪ್ರಪಂಚದಲ್ಲಿ ಅತ್ಯುನ್ನತ ಗೌರವವಾದ ರಾಯಲ್ ಸೊಸೈಟಿಯ ಫೆಲೋ ಆಗಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಆಯ್ಕೆಯಾದದ್ದು ಅವರ ಹಿರಿಮೆಗೆ ಸಾಕ್ಷಿ. ಈ ಗೌರವವನ್ನು ಪಡೆದ ಮೊದಲ ಭಾರತೀಯ ಅವರು.
ಇಂಗ್ಲೆಂಡ್ನ ಪ್ರತಿಕೂಲ ವಾತಾವರಣ ಅವರ ದೈಹಿಕ ಆರೋಗ್ಯದ ಮೇಲೆ ವಿಪರೀತ ದುಷ್ಪರಿಣಾಮ ಬೀರಿದ ಕಾರಣ ಕ್ಷಯರೋಗಕ್ಕೆ ತುತ್ತಾದ ramanujan ರವರು ಆಸ್ಪತ್ರೆಗೆ ದಾಖಲಾಗುತ್ತಾರೆ. ಆ ಸಂದರ್ಭದಲ್ಲಿ ಅವರನ್ನು ನೋಡಲು ಬಂದ ಹಾರ್ಡಿಯವರು ತಾವು ಬಂದ ಟ್ಯಾಕ್ಸಿಯ ನಂಬರ್ ಒಂದು ಏಳು ಎರಡು ಒಂಬತ್ತು, ತೀರಾ ನೀರಸ ಸಂಖ್ಯೆ ಇದು ಎಂದು ಪರೀಕ್ಷಾರ್ಹವಾಗಿ ಹೇಳುತ್ತಾರೆ. ಆಯಾಸದಿಂದ ಮಲಗಿದ್ದ ramanujan ಅವರ ಕಣ್ಣುಗಳಲ್ಲಿ ತಕ್ಷಣವೇ ಮಿಂಚಿನ ಸಂಚಾರ. ಇಲ್ಲ, ಅದೊಂದು ಅದ್ಭುತ ಸಂಖ್ಯೆ, ಎರಡು ಘನಗಳ ಮೊತ್ತ ಹಾಗೂ ಎರಡು ವಿಭಿನ್ನ ರೀತಿಯಲ್ಲಿ ನಿರೂಪಿಸಬಹುದಾದ ಕನಿಷ್ಠ ಸಂಖ್ಯೆ ಎಂದು ಸ್ವಾರಸ್ಯವನ್ನು ಬಿಚ್ಚಿಡುತ್ತಾರೆ. ಮರಣಶಯ್ಯೆಯಲ್ಲಿದ್ದ ವ್ಯಕ್ತಿಯೊಬ್ಬರು ಮಾನಸಿಕವಾಗಿ ಅಷ್ಟು ಚುರುಕು ಮತ್ತು ಜಾಗರೂಕರಾಗಿದ್ದರೆಂಬುದು ಅವರಲ್ಲಿದ್ದ ಅಪಾರ ಗಣಿತ ಸಾಮರ್ಥ್ಯಕ್ಕೆ ಸಾಕ್ಷಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ramanujan ರವರು ಭಾರತಕ್ಕೆ ಮರಳಿದರು. ದುರದೃಷ್ಟವಶಾತ್ ಅವರ ಆರೋಗ್ಯ ನಿರೀಕ್ಷಿಸಿದಂತೆ ಉತ್ತಮಗೊಳ್ಳಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತಾರರಂದು ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿಯೇ ಇಹಲೋಕ ತ್ಯಜಿಸುತ್ತಾರೆ. ಜೇಮ್ಸ್ ಆರ್ ನ್ಯೂಮನ್ ರ the world of mathematics ಎಂಬ ಗ್ರಂಥದಲ್ಲಿ ಹಾಗೂ ಅನೇಕ ಹೆಸರಾಂತ ಪಾಶ್ಚಾತ್ಯ ಗಣಿತಜ್ಞರು ಶ್ರೀನಿವಾಸನ್ ರವರ ಬಗ್ಗೆ ಉಲ್ಲೇಖಿಸುತ್ತಾರೆ. ಜವಾಹರಲಾಲ್ ನೆಹರು ಕೂಡ ತಮ್ಮ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಶ್ರೀನಿವಾಸ ramanujan ರವರ ಬಗೆಗೆ ಉಲ್ಲೇಖ ನೀಡಿದ್ದಾರೆ. ಅವರ ಜೀವನ ಸಾಧನೆಯನ್ನು ಕುರಿತು ಎರಡ್ ಸಾವಿರದ ಹದಿನಾರರಲ್ಲಿ ಮ್ಯಾಥ್ಯೂ ಬ್ರೌನ್ ರವರ ನಿರ್ದೇಶನದಲ್ಲಿ the man who knew infinity ಎಂಬ ಹಾಲಿವುಡ್ ಸಿನಿಮಾ ಬಿಡುಗಡೆಯಾಗಿದ್ದು ಇವರ ಶ್ರೇಷ್ಠತೆಗೆ ಹಿಡಿದ ಕೈಗನ್ನಡಿ. ಚೆನ್ನೈನಲ್ಲಿ ಪಿ ಕೆ ಶ್ರೀನಿವಾಸನ್ ರವರು ramanujan ರವರ ಸ್ಮರಣಾರ್ಥ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿರುವುದು ಇವರಿಗೆ ಸಂದ ಗೌರವವಾಗಿದೆ. ಎಲ್ಲೋ ಮಣ್ಣಿನಲ್ಲಿ ಹೂತು ಹೋಗಬೇಕಾದ ರತ್ನವನ್ನು ಜಗತ್ತಿಗೆ ಪರಿಚಯಿಸಿದ ಕೀರ್ತಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಟ್ರಿನಿಟಿ ಕಾಲೇಜಿನ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಅವರಿಗೆ ಸಲ್ಲುತ್ತದೆ. ramanujan ಅಂತಹ ಅದ್ಭುತ ಶಿಲ್ಪವನ್ನು ಸುಂದರ ಮೂರ್ತಿಯನ್ನಾಗಿ ಮಾಡಿ ಜಗತ್ತಿಗೆ ಸಮರ್ಪಿಸಿದ ಕೀರ್ತಿಗೆ ಭಾಜನರಾಗಿದ್ದಾರೆ. ಆ ಮೂಲಕ ಸಮಸ್ತ ಭಾರತೀಯರ ಅಭಿಮಾನಕ್ಕೆ ಪ್ರೊಫೆಸರ್ ಜಿ ಎಚ್ ಹಾರ್ಡಿ ಅವರು ಪಾತ್ರರಾಗಿದ್ದಾರೆ. ಗಣಿತಶಾಸ್ತ್ರದ ಇವರ ಸೇವೆಯನ್ನು ಪರಿಗಣಿಸಿ ಇವರ ಹುಟ್ಟಿದ ದಿನ ಡಿಸೆಂಬರ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ಗಣಿತ ದಿನವಾಗಿ ಗೌರವಪೂರ್ವಕವಾಗಿ ಆಚರಿಸಲಾಗುತ್ತಿದೆ. ಆ ಮೂಲಕ ಗಣಿತ ಕ್ಷೇತ್ರದಲ್ಲಿ ಆಸಕ್ತರಾಗಿರುವ ಪ್ರತಿಯೊಬ್ಬ ಗಣಿತಜ್ಞರಿಗೂ ಶ್ರೀನಿವಾಸ ramanujan ರವರು ಪ್ರೇರಣೆಯಾಗಿ ಅಗ್ರಸ್ಥಾನದಲ್ಲಿದ್ದಾರೆ ಎಂಬುದೇ ಭಾರತೀಯ ಗಣಿತಶಾಸ್ತ್ರ ಪರಂಪರೆಗೆ ಸಲ್ಲುವ ಗೌರವವಾಗಿದೆ.
ಶ್ರೋತೃಗಳೇ, ಇದುವರೆಗೆ ರಾಷ್ಟ್ರೀಯ ಗಣಿತ ದಿನದ ಸಂದರ್ಭದಲ್ಲಿ ಶ್ರೀನಿವಾಸ ramanujan ಅವರ ಜೀವನ ಮತ್ತು ಸಾಧನೆ ಈ ಕುರಿತು ಮಾತನಾಡಿದವರು ಕನ್ನಡ ಉಪನ್ಯಾಸಕಿ ಪ್ರತಿಮಾ ಹರೀಶ್ ರೈ. ಇದಾಗಿತ್ತು ಇಂದಿನ ಕನ್ನಡದಲ್ಲಿ ಭಾಷಣ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರಗೊಂಡ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.